ವಾಲ್ಮೀಕಿ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲು ಎಲ್ಲ ಸಮುದಾಯದವರ ಸಹಕಾರ ಅಗತ್ಯ ವಾಲ್ಮೀಕಿ ಸಮುದಾಯದವರು ಕರೆ ಚಿಂತಾಮಣಿ ಹಿಂದೂಗಳ ಪವಿತ್ರ ಗ್ರಂಥ ರಾಮಾಯಣವನ್ನು ರಚಿಸಿ ಆದಿಕವಿಯಾಗಿ ತ್ರಿಕಾಳ ಜ್ಞಾನಿಯಾಗಿ ಮತ್ತು ಬ್ರಹ್ಮರ್ಷಿಯಾಗಿ ಬಿರುದುಗಳನ್ನು ಪಟ್ಟಿರತಕ್ಕಂಥ ಮಹಾಜ್ಞಾನಿ ಆದರ್ಶ ಪುರುಷ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಚಿಂತಾಮಣಿ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಆಚರಿಸಲು ಜಾತಿ ಪಕ್ಷಭೇದ ಮರೆತು ಎಲ್ಲರೂ ಸಮುದಾಯದವರು ಸಹಕಾರ ನೀಡಬೇಕು ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಾಲ್ಮೀಕಿ ಸಮುದಾಯದವರು ಕರೆ ನೀಡಿದ್ದಾರೆ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರು ಮಾತನಾಡಿ ಇತ್ತೀಚೆಗೆ ಸಮುದಾಯದಲ್ಲಿ ರಾಜಕೀಯ ಬಿರುಕುಗಳು ಉಂಟಾಗಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲು ಹಿಂಜರಿಯುತ್ತಿತ್ತು ಇನ್ನಾದರೂ ನಮ್ಮ ನಾಯಕ ಜನಾಂಗದಲ್ಲಿರ್ತಕ್ಕಂಥ ಮತ್ತು ವಾಲ್ಮೀಕಿ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು ಸಹ ಸೇರಿ ರಾಜಕೀಯವನ್ನು ಮರೆತು ನಾವೆಲ್ಲ ಒಗ್ಗೂಡಿ ಎಲ್ಲ ಸಮುದಾಯದವರ ಸಹಕಾರವನ್ನು ಪಡೆದು ಅದ್ದೂರಿಯಾಗಿ ಈ ಬಾರಿ ಚಿಂತಾಮಣೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಬೇಕೆಂದು ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ ಉದ್ದೇಶ ಏನಪ್ಪಾ ಅಂದ್ರೆ ತಾರೀಕು ಏಳು ಹತ್ತು ಎರಡ್ ಇಪ್ಪತ್ತೈದು ವಾಲ್ಮೀಕಿ ಜಯಂತಿಯನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ಒಂದು ಭಾವನೆಯಿಂದ ಎಲ್ಲ ವಾಲ್ಮೀಕಿ ಕುಟುಂಬದಲ್ಲೇ ವಿನಂತಿ ಮಾಡಿಕೊಂಡ ವಿನಂತಿ ಮಾಡಿಕೊಂಡ ಎಲ್ಲರೂ ಊರುಗಳಿಂದ ಎಲ್ಲ ಊರುಗಳಿಂದ ಪಂಚಾಯತಿಗಳಿಂದ ಒಂದು ದೂರಿಗೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಮೂವತ್ತು ಜನ ಬರಬೇಕಾಗಿ ತಮ್ಮಲ್ಲಿ ಕಲಕಲಿ ಮನವಿ ಮಾಡ್ಕೊಂತ ತಮ್ಮನ್ನು ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ ದಯವಿಟ್ಟು ಎಲ್ಲ ಬೇರೆ ತಾಲೂಕುಗಳಲ್ಲಿ ಬಹಳ ಅದ್ದೂರಿಯಾಗಿ ಬಹಳ ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮಾತ್ರ ಒಂದು ಐದಾರು ವರ್ಷಗಳಿಂದ ಹಿಂದೆ ಇದ್ದೀವಿ ವಾಲ್ಮೀಕಿ ಜಯಂತಿಯನ್ನು ಮಾಡೋದರಲ್ಲಿ ವಾಲ್ಮೀಕಿ ಜನಾಂಗದವರು ತುಂಬ ಹಿಂದೆ ಇದ್ದೀವಿ ಪಕ್ಕದ ತಾಲೂಕುಗಳಲ್ಲಿ ಚಿಕ್ಕಬಳ್ಳಾಪುರ ಆಗಲಿ ಕೋಲಾರ ಆಗಲಿ ಆಗಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಆದರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಬಹಳ ಹಿಂದೆ ಇದ್ದೀವಿ ದಯವಿಟ್ಟು ವಾಲ್ಮೀಕಿ ಕುಲಬಾಂಧವರಲ್ಲಿ ಕಲೆಗಲೆಯ ಮನವಿ ಎಲ್ಲರೂ ಕೂಡಿ ಒಗ್ಗೂಡಿಸುತ್ತ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಮುದಾಯ ಸಂಘಟನೆಗಳಿಂದ ಎಲ್ಲ ಜನರಿಂದ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿ ತಮ್ಮಲ್ಲಿ ಕಲಕಲವಿ ಮಾಡ್ಕೊತಾ ಇದ್ದೀವಿ ಇನ್ನೊಂದು ಏನಪ್ಪ ಅಂದರೆ ಮೊದಲು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವರು ಹಿರಿಯರು ದೊಡ್ಡವರು ತುಂಬ ಚೆನ್ನಾಗಿ ಮಾಡ್ಕೊತ ಬಂದರು ಸಾದಪ್ಪ ಆಗಲಿ ನಮ್ಮ ಇವರು ವಂಕ್ಸಿನಪ್ಪ ಆಗಲಿ ಹಾಕಲು ಆಗಲಿ ಇಂಥವರೆಲ್ಲ ದೊಡ್ಡ ದೊಡ್ಡವರು ಮೊದಲು ಭಾರಿ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇತ್ತೀಚೆಗೆ ಈ ನಡುವೆ ಯಾಕೋ ಬಹಳ ಹಿನ್ನಡೆ ಇದೆ ಈ ತಾಲೂಕಲ್ಲಿ ವಾಲ್ಮೀಕಿ ಜನಾಂಗ ಬಹಳ ಅಂದರೆ ಬಹಳ ಹಿನ್ನಡೆ ಇದೆ ಯಾಕೋ ಗೊತ್ತಿಲ್ಲ ದಯವಿಟ್ಟು ಎಚ್ಚೆತ್ಕೊಳ್ಳಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಎತ್ತೆ ಎಚ್ಚೆತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಲಿಕಲ್ ಮನವಿ ಮಾಡ್ಕೊಂತ ಪ್ರಾರ್ಥಿಸುತ್ತಾನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ವಾಲ್ಮೀಕಿ ಪರ್ಸನ್ಗೆ ನಮ್ಮ ಗುರುಗಳಿಗೆ ನನ್ನ ಕಡೆಯಿಂದ ವಾಲ್ಮೀಕಿ ಜಯಂತಿಯ ಶುಭಾಶಯ ನಾನು ಹೇಳೋದೇನಂದ್ರೆ ಪ್ರತಿ ವರ್ಷನೂ ಇವತ್ತು ಹೋಗ್ತಾನೆ ನಮ್ಮ ಶಂಕರಣ್ಣ ಅವ್ರು ಹೇಳಿದ್ರು ವಾಲ್ಮೀಕಿ ಜಯಂತಿ ಪ್ರತಿಯೊಂದು ಕಡೆನೂ ಅದ್ದೂರಿಯಾಗಿ ನಡೀತಾ ಇದೆ ನಮ್ಮ ಕಡೆ ಯಾಕೆ ನಡೀತಾ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ವಾಲ್ಮೀಕಿ ಜಯಂತಿ ಬಂದಾಗ ರಾಜಕೀಯ ಕಟ್ತಾ ಇದ್ದಾರೆ ಆ ರಾಜಕೀಯ ಅನ್ನೋದು ಕಟ್ಟೋದು ಬಿಟ್ಬಿಟ್ಟು ಪ್ರತಿಯೊಬ್ರು ಉಪ್ಪುಟ್ಟು ಉಪ್ಪು ಉಪ್ಪುಟ್ಕೊಂಡು ಜಯಂತಿ ನಡೆಸ್ಕೊಳ್ಬೇಕಾಗಿ ಇನ್ನೊಂದು ಮಾಡ್ಕೊಳ್ತೇನೆ ಈ ಕಾರ್ಯಕ್ರಮಕ್ಕೆ ತಕ್ಷಣ ಬರೆದ ಮೀಡಿಯಾ ಧನ್ಯವಾದಗಳು ಕಾರ್ಯಕ್ರಮ ಈ ಒಂದು ಪ್ರೆಸ್ ಮೀಟ್ ಕರ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ವಾಲ್ಮೀಕಿ ಜಯಂತಿಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಒಂದು ಭಾವನೆಯಿಂದ ಎಲ್ಲ ವಾಲ್ಮೀಕಿ ಕುಟುಂಬದವರಲ್ಲಿ ಮನಂತಿ ಮಾಡಿಕೊಂಡು ವಿನಂತಿ ಮಾಡ್ಕೊಂತ ಎಲ್ಲರೂ ಊರುಗಳಿಂದ ಎಲ್ಲ ಊರುಗಳಿಂದ ಪಂಚಾಯಿತಿಗಳಿಂದ ಒಂದೊಂದು ಊರಿಗೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಮೂವತ್ತು ಜನ ಬರಬೇಕಾಗಿ ತಮ್ಮಲ್ಲಿ ಕಲಕಲಿ ಮನವಿ ಮಾಡ್ಕೊತ ತಮ್ಮನ್ನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಎಲ್ಲ ಬೇರೆ ತಾಲೂಕುಗಳಲ್ಲಿ ಬಹಳ ಅದ್ದೂರಿಯಾಗಿ ಬಹಳ ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮಾತ್ರ ಒಂದು ಐದಾರು ವರ್ಷಗಳಿಂದ ಹಿಂದೆ ಇದ್ದೀವಿ ವಾಲ್ಮೀಕಿ ಜಯಂತಿಯನ್ನು ಮಾಡೋದರಲ್ಲಿ ವಾಲ್ಮೀಕಿ ಜನಾಂಗದವರು ತುಂಬ ಹಿಂದೆ ಇದ್ದೀವಿ ಪಕ್ಕದ ತಾಲೂಕುಗಳಲ್ಲಿ ಚಿಕ್ಕಬಳ್ಳಾಪುರ ಆಗಲಿ ಕೋಲಾರ ಆಗಲಿ ಆಗಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಆದರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಬಹಳ ಹಿಂದೆ ಇದ್ದೀವಿ ದಯವಿಟ್ಟು ವಾಲ್ಮೀಕಿ ಕುಲಬಾಂಧವರಲ್ಲಿ ಕಲೆಗಲೆಯ ಮನವಿ ಎಲ್ಲರೂ ಒಗ್ಗೂಡಿ ಒಗ್ಗೂಡಿಸುತ್ತ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಮುದಾಯ ಸಂಘಟನೆಗಳಿಂದ ಎಲ್ಲ ಜನರಿಂದ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿ ತಮ್ಮಲ್ಲಿ ಮಾಡ್ತು ಮಾಡ್ಕೊತಾ ಇದ್ದೀವಿ ಇನ್ನೊಂದು ಏನಪ್ಪ ಅಂದರೆ ಮೊದಲು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವರು ಹಿರಿಯರು ದೊಡ್ಡವರು ತುಂಬ ಚೆನ್ನಾಗಿ ಮಾಡ್ಕೊತ ಬಂದರು ಸಾದಪ್ಪ ಆಗಲಿ ನಮ್ಮ ಇವರು ವಂಕೀನಪ್ಪ ಆಗಲಿ ಆಕಲ್ ರಾಜನವರಾಗ್ರಿ ಇಂಥವರೆಲ್ಲ ದೊಡ್ಡ ದೊಡ್ಡವರು ಮೊದಲು ಭಾರಿ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇತ್ತೀಚೆಗೆ ಈ ನಡುವೆ ಯಾಕೋ ಬಹಳ ಹಿನ್ನಡೆ ಇದೆ ಈ ತಾಲೂಕಲ್ಲಿ ವಾಲ್ಮೀಕಿ ಜನಾಂಗ ಬಹಳ ಅಂದರೆ ಬಹಳ ಹಿನ್ನಡೆ ಇದೆ ಯಾಕೋ ಗೊತ್ತಿಲ್ಲ ದಯವಿಟ್ಟು ಎಚ್ಚೆತ್ಕೊಳ್ಳಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಎತ್ತೆ ಎಚ್ಚೆತ್ತುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಲಗಲಿ ಮನವಿ ಮಾಡ್ಕೊಂತ ಪ್ರಾರ್ಥಿಸುತ್ತಾನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ವಾಲ್ಮೀಕಿ ಈಗ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಡೆಯಲಿರುವ ವಾಲ್ಮೀಕಿ ಜಯಂತಿಯ ಅಂಗವಾಗಿ ನಾವಿಲ್ಲಿ ಸೇರಿರ್ತೀವಿ ಇಲ್ಲಿ ಏಳನೇ ತಾರೀಕು ಹತ್ತು ಗಂಟೆಗೆ ಇಲ್ಲಿ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಕಾರ್ಯಕ್ರಮ ಇರುತ್ತೆ ಎಲ್ಲ ತಾಲ್ಲೂಕಿನ ಎಲ್ಲ ಕುಲಬಾಂಧವರು ಯಾವುದೇ ಭೇದಭಾವ ಮರೆತು ಎಲ್ಲರೂ ಒಗ್ಗೂಡಿ ಈ ವಿಜೃಂಗಣೆಯಿಂದ ಪಲ್ಲಕ್ಕಿಗಳಲ್ಲಿ ಬೆರವನೇ ಹೋಗಿ ಎಲ್ಲ ಚಿತ್ತಾಂಬೆ ತಾಲೂಕೆಲ್ಲ ನಾವು ಚೆನ್ನಾಗಿ ಮಾಡಬೇಕೆಂದು ನಾವು ಅಂದ್ಕೊಂಡಿದ್ದೀವಿ ಅದಕ್ಕೋಸ್ಕರ ಎಲ್ಲ ಜನಾಂಗದವರು ಸಂಸ್ಥೆಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡಿ ಹೋಗ್ತೀವಿ ಅಲ್ಲಿ ವಾಲ್ಮೀಕಿ ವೃತ್ತದಿಂದ ಅಲ್ಲಿ ಹೋಗಿ ರಿಟರ್ನ್ ಮತ್ತೆ ಇಲ್ಲಿ ಪ್ರೋಗ್ರಾಮ್ ಇರುತ್ತೆ ಎಲ್ಲ ಗಣ್ಯರು ಬಂದು ತಾಲೂಕ್ ಪಂಚಾಯತಿ ಹಾಲಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ ನಮ್ಮ ಕುಲಬಾಂಧವರಲ್ಲಿ ವಿನಂತಿ ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರವರು ಹಾಗೂ ಎಲ್ಲ ವರ್ಗಗಳಲ್ಲೂ ವಿನಂತಿ ಈ ಮಹಾ ಕಾವ್ಯ ರಾಮಾಯಣವನ್ನು ರಚಿಸಿದ್ದು ಇಡೀ ವಿಶ್ವದಲ್ಲೇ ಯಾಕಂದರೆ ಈತನಷ್ಟು ಮಹಾಕವಿನ್ಯಾರೂ ಆ ಕಾಲಘಟ್ಟದಲ್ಲಿ ಹುಟ್ಟಿಲ್ಲ ಆದ್ದರಿಂದ ಇವರು ಇನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾವಿರದ ಶ್ಲೋಕಗಳಲ್ಲಿ ಆ ರಾಮಾಯಣವನ್ನು ಮತ್ತು ಅನೇಕ ಗ್ರಂಥಗಳನ್ನು ಬರೆದಿರುವಂತಹ ಮಹಾಪುರುಷ ವಾಲ್ಮೀಕಿ ಅವರು ಈಗಿನ ನಮ್ಮ ಭಾರತದಲ್ಲಿ ಇಷ್ಟು ಪ್ರಖ್ಯಾತಿ ಆಗಬೇಕಾದ್ರೆ ಆತನ ಒಂದು ಆ ಜ್ಞಾನ ಇದೆಯಲ್ಲ ಅದು ಬಹಳ ಮುಖ್ಯ ಆದ್ದರಿಂದ ನಮ್ಮ ಚಿಂತಾಮಣಿ ಸಮಸ್ತ ತಾಲೂಕಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇದ್ದರೂ ಅದೊಂದು ಮರಿತು ಯಾಕಂದರೆ ಈಗ ಸಂವಿಧಾನದಲ್ಲಿ ಎಷ್ಟೋ ಪಕ್ಷಗಳಿದ್ದಾವೆ ಆದರೆ ಆ ಪಕ್ಷಗಳಲ್ಲಿ ಗುತ್ಸ್ಕೊಂಡಿರೋ ಕೂಡ ಈ ಅದೆಲ್ಲರ ಎಲೆಕ್ಷನ್ನು ಆ ಕಾಲಕ್ಕೆ ಹೋಗ್ಬೇಕು ಆ ಕಾಲಘಟ್ಟಕ್ಕೆ ಹೋಗ್ಬೇಕು ಎಲೆಕ್ಷನ್ಗಳಲ್ಲಿ ಅಲ್ಲಿ ಹೋಗಿ ಬೇಕಾದ್ರೆ ಏನಾದರೂ ಮಾತಾಡಿಕೊಳ್ಳಿ ಇದು ನಮ್ಮ ಸಮುದಾಯದ ಮಹಾಪುರುಷನ ಜಯಂತಿ ಆಗಿರೋದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಸಾಮರಸ್ಯವಾಗಿ ಬಂದು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಸಭಾಂಗಣದಿಂದ ತಾಲೂಕ್ ಪಂಚಾಯತಿ ಸಭಾಂಗಣದಿಂದ ಮೆರವಣಿಗೆ ಇರುತ್ತೆ ಯಾರ್ಯಾರು ಅವರವರ ಶಕ್ತಾನುಸಾರ ಮಲ್ಲಕಿಗಳನ್ನು ಮಾಡಿ ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ ಹಾಗೆಯೇ ಇಲ್ಲಿ ನೆರೆದಿರ್ತಕ್ಕಂಥ ನೆರೆ ತಾಲೂಕಲ್ಲಿ ವಾಲ್ಮೀಕಿ ಸಮುದಾಯದ ಸಮಸ್ತ ವಾಲ್ಮೀಕಿ ಬಂಧುಗಳು ಹಾಗೂ ಸಾರ್ವಜನಿಕರು ಸಂಘ ಸಂಸ್ಥೆಯವರು ತಾಲೂಕು ಪಂಚಾಯತಿ ಸದಸ್ಯರು ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಜಯಂತಿಗೆ ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ನಾಗರಿಕರಲ್ಲೂ ಕೂಡ ಮನವಿ ಮಾಡಿಕೊಂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ